ಫೈನಲಿ ಬೆಳಗಾವಿಯಿಂದ jagadish shettar ಅವರು ಬಿಜೆಪಿ ಚಿಹ್ನೆ ಅಡಿಯಲ್ಲಿ ಅಖಾಡಕ್ಕೆ ಇಳಿಯೋದು ಫಿಕ್ಸ್ ಆಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಸ್ಥಳೀಯ ನಾಯಕರ ವಿರೋಧದ ನಡುವೆನೂ ಕೂಡ ಶೆಟ್ಟರ್ಗೆ ಬಿಜೆಪಿ ಟಿಕೆಟ್ ಫಿಕ್ಸ್ ಆಗಿದೆ. ದೆಹಲಿ ನಾಯಕರ ಬಳಿ ಪಟ್ಟು ಹಿಡಿದು ಟಿಕೆಟ್ ಕೊಡಿಸುವಲ್ಲಿ ಯಡಿಯೂರಪ್ಪನವರು ಸಕ್ಸಸ್ ಆಗಿದ್ದಾರೆ ಅನ್ನೋ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯವಾಗ್ತಾ ಇದೆ. ಕಡೆ ಹಂತದಲ್ಲಿ ಕ್ಷಣದಲ್ಲಿ ಅವ್ರಿಗೆ ಟಿಕೆಟ್ ಮಿಸ್ ಆಗಬಹುದು. ಒಂದ್ ಕಡೆ yatnal ಅವರು, ಇನ್ನೊಂದ್ ಕಡೆ ಮಹೇಶ್ ತೆಂಗಿನಕಾಯಿ ಅಂಡ್ ಟೀಮ್ ದೆಹಲಿಗೆ ರೀಚ್ ಆಗಿದೆ. ಅವರು ಅಷ್ಟೇ ಸ್ಥಳೀಯ ನಾಯಕರಿಗೆ ಆದ್ಯತೆ ಕೊಡಿ, ಪಕ್ಷ ಬಿಟ್ಟು ಮತ್ತೆ ಬಂದಿರುವಂತ jagadish shettar ಅವರಿಗೆ ಕೊಡೋದು ಬೇಡ ಅಂತ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗೋದಕ್ಕೆ ತೆರಳಿದ್ದಾರೆ. ಆಲ್ಮೋಸ್ಟ್ jagadish shettar ಅವರಿಗೆ ಸಿಗುತ್ತಾ ಇಲ್ವಾ, ಈ ಗೊಂದಲಗಳೆಲ್ಲ ನಿರ್ಮಾಣ ಆಗಿತ್ತಲ್ಲ. ಬೆಳಗಾವಿಯಲ್ಲಿ jagadish shettar ಅವ್ರಿಗೆ ಟಿಕೆಟ್ ಕೊಡೋದಕ್ಕೆ ಈಗ ವರಿಷ್ಠರು ಕೂಡ ಒಲವನ್ನ ತೋರಿದ್ದಾರೆ. ಅದಕ್ಕೆ ಕಾರಣ ಯಡಿಯೂರಪ್ಪನವರು ದೆಹಲಿ ನಾಯಕರ ಬಳಿಯಲ್ಲಿ ಪಟ್ಟು ಹಿಡಿದು ಕೂತಿದ್ರು. jagadish shettar ಅವ್ರಿಗೆ ಬೆಳಗಾವಿ ಲೋಕಸಭಾ ಟಿಕೆಟ್ ಅನ್ನ ಕೊಡಬೇಕು ಅಂತ ಹೇಳಿ ಯಡಿಯೂರಪ್ಪ ಪಟ್ಟು ಹಿಡಿದು ಕೂತ ಪರಿಣಾಮ ಈಗ ದೆಹಲಿ ನಾಯಕರು ಮನಸ್ಸು ಮಾಡಿದ್ದಾರೆ, ಟಿಕೆಟ್ ಫಿಕ್ಸ್ ಆಗಿದೆ ಶೆಟ್ಟರ್ಗೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಫೈನಲಿ ಯಡಿಯೂರಪ್ಪನವರು ಇದರಲ್ಲಿ ಸಕ್ಸಸ್ ಆಗಿದ್ದಾರೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದೆ. ಮತ್ತೆ jagadish shettar ಅವರು ಅಷ್ಟೇ ಕಡೆ ಕ್ಷಣದಲ್ಲಿ ತಮಗೆ ಟಿಕೆಟ್ ಮಿಸ್ ಆಗುತ್ತೆ ಅಂತ ಒಂದು ಹಿಂಟ್ ಸಿಗ್ತಾ ಇದ್ದಂತೆ ಅವರು ದೆಹಲಿಗೆ ಹೋದ್ರು, ಲಾಭಿಯನ್ನ ಮುಂದುವರಿಸಿದ್ರು. ಅಫ್ಕೋರ್ಸ್ ಅದು ಯಡಿಯೂರಪ್ಪ ಮುಖಾಂತರನು ಮತ್ತೆ ತಮ್ಮ ಹತ್ರ ಏನೆಲ್ಲ ಕಾಂಟ್ಯಾಕ್ಟ್ ಇದೆ ಆ ಕಾಂಟ್ಯಾಕ್ಟ್ ಬಳಸಿ ಲಾಭಿಯನ್ನ ಮುಂದುವರಿಸಿದ್ರು. ಅಲ್ಲಿಂದ ಟಿಕೆಟ್ ಫೈನಲ್ ಆಗ್ತಾ ಇದ್ದಂಗೆ ಹುಬ್ಬಳ್ಳಿಗೆ ವಾಪಸ್ ಬಂದ್ರು. ಹುಬ್ಬಳ್ಳಿಗೆ ಬಂದಾಗ್ಲೂ ಹೇಳ್ತಾ ಇದ್ರು, ಇಲ್ಲ ನನಗೆ ಟಿಕೆಟ್ ಕನ್ಫರ್ಮ್ ಆಗಿದೆ, ಅಫಿಷಿಯಲ್ ಲಿಸ್ಟ್ ಒಂದು ರಿಲೀಸ್ ಆಗ್ಲಿ ಅಂತ ವಿಶ್ವಾಸದಲ್ಲೇ ಇದ್ರು. ಸೊ ಈಗ ಯಡಿಯೂರಪ್ಪನವರು ಕೂಡ ಶೆಟ್ಟರ್ಗೆ ಟಿಕೆಟ್ ಅನ್ನ ಕೊಡಿಸುವಲ್ಲಿ ಸಕ್ಸಸ್ ಆಗಿದ್ದಾರೆ. ಇನ್ನೊಂದು ಕಡೆ ಮಹೇಶ್ ತೆಂಗಿನಕಾಯಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಲೇ ಇದ್ರು. ಒಂದು ಟೀಮ್ ಅನ್ನ ಕಟ್ಕೊಂಡು ದೆಹಲಿ ಕೂಡ ಹೋಗಿದ್ದಾರೆ ಅವರು. ಈಗ ಅಪಾಯಿಂಟ್ಮೆಂಟ್ ಕೇಳಿದ್ದಾರೆ, ವರಿಷ್ಠರ ಭೇಟಿಗೆ ಅವಕಾಶ ಸಿಗುತ್ತಾ ಇಲ್ವಾ, ಸಿಕ್ಕರು ಯಾವೆಲ್ಲ ವಿಷಯವನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ ಮಹೇಶ್ ತೆಂಗಿನಕಾಯಿ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau reporter Krishna. Krishna, ಈಗ ಬೆಳಗಾವಿಯಿಂದ ಟಿಕೆಟ್ ಕೊಟ್ಟರು ಕೂಡ ಅಲ್ಲಿನ ಸ್ಥಳೀಯ ನಾಯಕರ ವಿರೋಧ ಎದುರಿಸಬೇಕಾಗತ್ತೆ jagadish shettar. ಅದನ್ನ ಹೆಂಗ್ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಅಫ್ಕೋರ್ಸ್ ಇದ್ದೇ ಇದೆ. ಕಡೇ ಹಂತದಲ್ಲಿ ಏನಾದ್ರೂ ಟಿಕೆಟ್ ಮಿಸ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಿತ್ತಲ್ಲ, ಆ ಗೊಂದಲಗಳಿಗೆ ಫೈನಲಿ ತೆರೆ ಬಿದ್ದಿದೆ. ಸೊ ಯಡಿಯೂರಪ್ಪನವರು ಟಿಕೆಟ್ ಕೊಡಿಸುವಲ್ಲಿ ಸಕ್ಸಸ್ ಆದ್ರು ಫೈನಲಿ.
ಖಂಡಿತವಾಗ್ಲೂ ಶರ್ಮಿತಾ, ಯಾಕಂದ್ರೆ ಈಗಾಗಲೇ ಬೆಳಗಾವಿಯಲ್ಲಿ ಸ್ಥಳೀಯ ನಾಯಕರ ದೊಡ್ಡ ಮಟ್ಟದ ವಿರೋಧ ಉಂಟಾಗಿರುವಂತದ್ದು, ಈಗಾಗಲೇ ಅಲ್ಲಿರ್ತಕ್ಕಂಥವ್ರಿಗೆ ಟಿಕೆಟ್ ಅನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಒತ್ತಡ ಕೂಡ ಕೇಳಿ ಬರ್ತಾ ಇರುವಂತದ್ದು. ಕಳೆದ ಬಿಜೆಪಿ ನಾಯಕರ ಸಭೆಯಲ್ಲೇ ಈ ಒಂದು ಪ್ರಸ್ತಾಪವನ್ನು ಇಟ್ಟಿದ್ರು. ಆದ್ರೆ ಈಗ jagadish shettar ಅವರನ್ನ ಯಡಿಯೂರಪ್ಪನವರು ಬಿಜೆಪಿಗೆ ಕರ್ಕೊಂಡ್ ಬಂದಿದ್ದಾರೆ ಕಾಂಗ್ರೆಸ್ ಇಂದ. ಈಗ ಅನಿವಾರ್ಯವಾಗಿ ಅವರ ಮಾತನ್ನು ಉಳಿಸ್ಕೊಳ್ಬೇಕಾದಂತ ಪರಿಸ್ಥಿತಿ ಯಡಿಯೂರಪ್ಪನವರ ಮೇಲಿದೆ. ಆ ಕಾರಣಕ್ಕೋಸ್ಕರವಾಗಿಯೇ ಪಟ್ಟು ಬಿಡದಂತೆ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ದೆಹಲಿಯಲ್ಲಿ ನಡೆದಂತ ಸಭೆಯಲ್ಲೂ ಕೂಡ ವಿಸ್ತೃತವಾಗಿ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ jagadish shettar ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಟಿಕೆಟ್ ಕೊಟ್ಟರೆ ಒಳ್ಳೇದಲ್ಲ ಅನ್ನೋ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಇದೀಗ ಹೈಕಮಾಂಡ್ ನಾಯಕರು ಅಂತಿಮವಾಗಿ ಯಡಿಯೂರಪ್ಪನವರ ಒತ್ತಡಕ್ಕೆ ಮಣಿದು ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ jagadish shettar ಅವರಿಗೇನೆ ಟಿಕೆಟ್ ಕೊಡುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ನಿರ್ಧಾರವನ್ನು ಮಾಡಿರುವಂತದ್ದು. ಈಗಾಗಲೇ ಸ್ಥಳೀಯ ಮಟ್ಟದಲ್ಲಿ ಮಹಾಂತೇಶ್ ಕವಟಗಿಮಠ ಆಗಿರ್ಬೋದು, ಅನಿಲ್ ಬೆನಕೆ ಆಗಿರ್ಬೋದು, ಸಂಜಯ್ ಪಾಟೀಲ್ ಆಗಿರ್ಬೋದು, ಹೀಗೆ ದೊಡ್ಡ ದೊಡ್ಡ ಮಟ್ಟದ ನಾಯಕರೆಲ್ಲರೂ ಕೂಡ ಈಗಾಗಲೇ ಆಕಾಂಕ್ಷೆ ಆಗಿದ್ರು. ಆದ್ರೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ jagadish shettar ಅವರು ಸ್ಪರ್ಧೆ ಮಾಡ್ತು ಅಂದ್ರೆ ನಿಜಕ್ಕೂ ಕೂಡ ಅವರೆಲ್ಲರೂ ಸಪೋರ್ಟ್ ಮಾಡ್ತಾರಾ ಅನ್ನೋ ಒಂದು ಪ್ರಶ್ನೆ ಈಗ ದೊಡ್ಡ ಮಟ್ಟದಲ್ಲಿ ಎದುರಾಗಿರುವಂತದ್ದು. ಅದ್ರ ಜೊತೆಗೆ ಈಗಾಗಲೇ ಬೆಳಗಾವಿಯಲ್ಲಿ ರಮೇಶ್ ಜಾರಕಿಹೊಳಿ ಕೂಡ ಎಲ್ಲ ಒಂದ್ ಕಡೆ jagadish shettar ಅವರ ಪರವಾಗಿ ಒಲವನ್ನು ತೋರಿದ್ರು, ಅವರಿಗೆ ಟಿಕೆಟ್ ಅನ್ನು ಕೊಡಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡಿದ್ರು. ಹೀಗಾಗಿ ಅಂತಿಮವಾಗಿ jagadish shettar ಅವರಿಗೆ ಟಿಕೆಟ್ ಕೊಡಿಸಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಹೈಕಮಾಂಡ್ ನಾಯಕರು ನಿರ್ಧಾರವನ್ನು ಮಾಡಿರುವಂತದ್ದು ಇವತ್ತು ಪ್ರಸ್ತಾಪ ಆಗಿದೆ. ಇನ್ನು 2 ದಿನಗಳಲ್ಲಿ ಅದನ್ನ ಫೈನಲ್ ಮಾಡೋದ್ರ ಮುಖಾಂತರವಾಗಿ ಆ ಒಂದು ಹೆಸರನ್ನ ಪ್ರಕಟ ಮಾಡುವಂತ ನಿಟ್ಟಿನಲ್ಲಿ ಕೂಡ ಹೈಕಮಾಂಡ್ ನಾಯಕರು ಮುಂದಾಗಿರುವಂತದ್ದು. ಹೈಕಮಾಂಡ್ ನಾಯಕರಿಗೆ ಯಾವುದೇ ಕಾರಣಕ್ಕೂ ಕೂಡ jagadish shettar ಅವರಿಗೆ ಟಿಕೆಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ಮನಸ್ಸಿರಲಿಲ್ಲ. ಯಾಕಂದ್ರೆ ಶರ್ಮಿತಾ, ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ jagadish shettar ಅವರ ನಡೆ ಏನಿತ್ತು ಅದು ಒಂದ್ ರೀತಿ ದೊಡ್ಡ ಮಟ್ಟದಲ್ಲಿ ಬಿಜೆಪಿಗೆ ತಲೆನೋವಾಗಿ ಪರಿಣಮಿಸಿತ್ತು, ಮತ್ತೆ ಬಿಜೆಪಿಗೆ ಕೂಡ ಡ್ಯಾಮೇಜ್ ಅನ್ನ ಮಾಡಿತ್ತು. ಹೀಗಾಗಿ ಎಲ್ಲಾ ಬೆಳವಣಿಗೆಗಳಿಂದಾಗಿ ಹೈಕಮಾಂಡ್ ನಾಯಕರು ಕೂಡ jagadish shettar ಅವರಿಗೆ ಟಿಕೆಟ್ ಕೊಡುವಂತ ನಿಟ್ಟಿನಲ್ಲಿ ಕೂಡ ಮನಸ್ಸನ್ನ ಮಾಡಿರಲಿಲ್ಲ. jagadish shettar ಅವರ ಬದಲಾಗಿ ಬಸನಗೌಡ ಪಾಟೀಲ್ yatnal ಅವರನ್ನ ಕಣಕ್ಕಿಳಿಸಬೇಕು ಅನ್ನೋದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ತಂತ್ರಗಾರಿಕೆಯನ್ನು ಮಾಡಿದ್ರು. BL Santosh ಆಗಿರ್ಬೋದು ಮತ್ತೆ ಕೇಂದ್ರದ ಹೈಕಮಾಂಡ್ ನಾಯಕರೆಲ್ಲರೂ ಕೂಡ ಒಂದ್ ರೀತಿ yatnal ಅವರನ್ನ ಕಣಕ್ಕಿಳಿಸುವಂತ ನಿಟ್ಟಿನಲ್ಲಿ ಎಲ್ಲಾ ತಂತ್ರಗಾರಿಕೆಯನ್ನು ಕೂಡ ಮಾಡಿದ್ರು.
Okay,
ಆದ್ರೆ ಬಸನಗೌಡ ಪಾಟೀಲ್ yatnal ಅವರು ಅಂತಿಮವಾಗಿ ಮನಸ್ಸನ್ನ ಮಾಡಿರಲಿಲ್ಲ. ಹೀಗಾಗಿ ಯಡಿಯೂರಪ್ಪನವರು ಹೇಳಿದಂತೆ ಅಂತಿಮವಾಗಿ jagadish shettar ಅವರನ್ನ ಕಣಕ್ಕಿಳಿಸುವಂತ ನಿರ್ಧಾರವನ್ನ ಈಗ ಅಂತಿಮವಾಗಿ ಹೈಕಮಾಂಡ್ ನಾಯಕರು ತೀರ್ಮಾನವನ್ನ ಮಾಡಿರುವಂತದ್ದು. Sharmita.
fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.